ಅದೇ ಸರ್, ನನಗೆ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಆಫೀಸಲ್ಲಿ ತಿಂಗಳ ದುಡ್ಡು ಬರುತ್ತೆ, ರೈತನಿಗೆ ಯಾಕೆ ದುಡ್ಡು ಬರುತ್ತೆ? ಅವನೆಲ್ಲೋ ಆರು ತಿಂಗಳಿಗೆ ಬರುತ್ತೆ. ವರ್ಷಕ್ಕೆ ಎರಡು ಸಲ ದುಡ್ಡು ನೋಡ್ತಾನೆ ರೈತರು. ಇವತ್ತು ಬೆಳೆ ಹಾಕಿದ್ರೆ ನಾವು ಇವತ್ತು ಆರು ತಿಂಗಳು ಬೇಕು ನಾವು ದುಡ್ಡು ನೋಡೋದಕ್ಕೆ. ಅದೇ ಆಫೀಸಲ್ಲಿ ಏನು ಮಾಡ್ತಾನೆ, ತಿಂಗಳ ಮೂವತ್ತು ದಿವಸ ಆಗದ ಡೇಟ್ ನೋಡ್ತಿರ್ತಾನೆ ಕ್ಯಾಲೆಂಡರ್ನ, ಪಟ್ಟಕ್ಕಂತ ಹೋಗಿ ತಗೊಂಬರ್ತಾನೆ ಬ್ಯಾಂಕಿಗೆ ಹೋಗ್ಬಿಟ್ಟು. ಅಷ್ಟೇ ಇಲ್ಲಿ ಅಷ್ಟೇ ಸಾಲ ಮಾಡ್ಕೊಂಡಿರ್ತಾನೆ. ಮೂವತ್ತು ಸಾವಿರ ಅವ್ನ ಹೆಂಡತಿ ಮಕ್ಕಳಿಗೆ ಸಾಲ ಆಗಿರುತ್ತೆ. ಮನೆ ಬಾಡಿಗೆ ಕಟ್ಟಬೇಕು ಐದು ಸಾವಿರ, ಆಮೇಲೆ ನೀರಿನ ಬಿಲ್ ಕಟ್ಟಬೇಕು, ಹಾಲಿನ ಬಿಲ್ ಕಟ್ಟಬೇಕು, ಪೇಪರ್ ಬಿಲ್ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು. ಅದು ಹೋಯ್ತಲ್ಲೇ ಕೊಚ್ಕೊಂಡತ್ತಾಗಿ. ನಮ್ಮ ರೈತ ಐವತ್ತು ಸಾವಿರ ದುಡಿದ್ರು ಐವತ್ತು ಸಾವಿರನೂ ಇರುತ್ತೆ ಮನೇಲಿ, ಖರ್ಚು ಬರಲ್ಲ ನೋಡಿ ಸರ್. ಅವನಿಗೇನು ವರ್ಷಕ್ಕೆ ಎರಡು ಮೂರು ಹಬ್ಬ ಮಾಡ್ತಾನೆ. ಅವಾಗ ಏನ್ ಮಾಡ್ತಾನೆ, ಬಿಂದಾಸ ಮಾಡ್ತಾನೆ ಸರ್. ಈಗ ಈಗ ಮಾಡೋದ ಅಮಾಸೆ ಅಂತ ಬರುತ್ತೆ, ಬನ್ನಿ ಸರ್. ನಮ್ಮ ಹಳ್ಳಿನಲ್ಲಿ ಸುಮಾರು ಕಡೆ ಒಂದು ಮನೆಗೆ ಇಪ್ಪತ್ತು ಕನಿಷ್ಠ ಒಬ್ಬ ಕೇವಲ ಬಡವ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ತಾನೆ. ಅದೇ ಅಬಿಸಲ್ಲಿ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ತಾನೆ. ನಾನು ಕರ್ಕೊಂಬಂದು ನಿಲ್ಸಿ ಸರ್ ನಮ್ಮ ಮುಂದೆ.
ಅವ್ರಿಗೆ ರಜಾ ಇರಲ್ಲ ಆಫೀಸರಿಗೆ.
ಅದ್ ನಮಗೆ ಗೊತ್ತಿಲ್ಲ, ನಿಮ್ಮ ರಜೆ ಇರುತ್ತೋ ಇಲ್ಲ ದುಡ್ಡಿರುತ್ತೋ ನಿಮ್ಮ ಹತ್ರ, ಅದ್ ನಮಗೆ ಗೊತ್ತಿಲ್ಲ. ಆದ್ರೆ ಇಪ್ಪತ್ತೈದು ಸಾವಿರ ನೀವು ಖರ್ಚು ಮಾಡ್ತೀರಾ ಒಂದು ಹಬ್ಬಕ್ಕೆ, ಮಾಡೋದಿಲ್ಲ. ನೀವು ನಾಲ್ಕು ಜನಕ್ಕೆ ಊಟ ಹಾಕಕ್ಕಾಗೋದಿಲ್ಲ ಕರೆಕ್ಟ್ ಟೈಮಲ್ಲಿ. ನಾನು ರೈತ, ನಮ್ಮ ರೈತ ಬಾಂಧವ್ರ ಮನೇಲಿ ನೂರೈವತ್ತು ಜನ ಊಟ ಮಾಡುತ್ತೆ. ಅವ್ರು ಐದು ಜನ ಕರ್ಕೊಂಡು ಊಟ ಮಟನ್ ಊಟ ಹಾಕ್ಸಕ್ಕಾಗಲ್ಲ ಗೊತ್ತಾ ಸರ್? ಆ ಥರ ಇರುತ್ತೆ ಅವ್ರ ಕ್ಯಾಲ್ಕುಲೇಷನ್ ಎಲ್ಲ.